ನಮಸ್ಕಾರ, Prajadhvani ಟಿವಿಯ ವೀಕ್ಷಕರಿಗೆ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ನಾವು ಕ್ರಾಪ್ ಸರ್ಕಲ್ ಅಂದರೆ ಏನು ಅಂತ ತಿಳಿಯೋಣ. ಈ ಕ್ರಾಪ್ ಸರ್ಕಲ್ ಅನ್ನೋದು ಒಂದು ದೊಡ್ಡ ಪ್ರಪಂಚಾದ್ಯಂತ ನಡೀತಾ ಇರುವಂತಹ ಒಂದು ವಿದ್ಯಮಾನ, ಫೆನಾಮೆನಾ. ಇದು ಹೆಚ್ಚಾಗಿ ನಮ್ಮ ದೇಶದವರಿಗೆ ಯಾರಿಗೂ ಅಷ್ಟು ಹೆಚ್ಚಾಗಿ ಗೊತ್ತಿಲ್ಲ. ಅದನ್ನು ಕ್ರಾಪ್ ಸರ್ಕಲ್ಗಿಂತ ಕ್ರಾಪ್ ಡಿಸೈನ್ ಅಂತ ಹೇಳೋದು ಇನ್ನೂ ಉತ್ತಮ. ಯಾಕಂದರೆ ಅದು ಬರೀ ವೃತ್ತಾಕಾರದಲ್ಲಿ ಬರಲ್ಲ, ಬೇರೆ ಬೇರೆ ಆಕಾರದಲ್ಲಿ ಬರುತ್ತೆ. ಅದೇನದು, ಎಲ್ಲಿ ನಡೀತಾ ಇದೆ, ಏನು ಇದರ ವಿಶೇಷತೆ, ಯಾಕೆ ಇದರ ಪ್ರಾಮುಖ್ಯತೆಯನ್ನು ತಿಳಿಬೇಕು ಅಂತ ಈ ಸಂಚಿಕೆ ಮತ್ತು ಮುಂದಿನ ಸಂಚಿಕೆಗಳಲ್ಲಿ ತಿಳಿಯೋಣ. ಸೊ ಇಂಗ್ಲೆಂಡ್ ಅಲ್ಲಿ ಒಂದು ಒಂದು ಏನ್ಷಿಯಂಟ್ ಜಾಗ ಇದೆ, ಅಂದರೆ ಪುರಾತನವಾದ ಜಾಗ. ಅಲ್ಲಿ ಸ್ಟೋನ್ ಹೆಂಜ್ ಮತ್ತು ವೈಟ್ ಹಾರ್ಸ್ ಅಂತ ಏನು ಒಂದು ಸೇಕ್ರೆಡ್ ಜಾಗಗಳಿದೆ. ಸೊ ಇದನ್ನು ಮಾರ್ಕ್ ಮಾಡಿದ್ದಾರೆ ಪೂರ್ವಜರು, ಅದನ್ನು ಇದು ತುಂಬ ಪವಿತ್ರವಾದ ಸ್ಥಳ ಅಂತ ಅದನ್ನು ಮಾರ್ಕಿಂಗ್ ಮಾಡಿದ್ದಾರೆ. ಸ್ಟೋನ್ ಹೆಂಜ್ ಅಂತ ಅದು ನೀವು ನೋಡ್ಬೋದು, ಅದು ತುಂಬ ಪಾಪ್ಯುಲರ್ ಡೆಸ್ಟಿನೇಷನ್ ಇಂಗ್ಲೆಂಡಲ್ಲಿ. ಅಲ್ಲಿ ಮತ್ತು ವೈಟ್ ಹಾರ್ಸ್, ವೈಟ್ ಹಾರ್ಸ್ ಅಂತ ಒಂದು ಹದಿನಾರು ಜಾಗಗಳಲ್ಲಿ ಇಂಗ್ಲೆಂಡಲ್ಲಿ ಇದೆ ಆ ವೈಟ್ ಹಾರ್ಸ್ ಮಾರ್ಕಿಂಗ್ ಚಾಕಲ್ಲಿ. ಅದು ಏನನ್ನ ಸೂಚಿಸ್ತಾ ಇದೆ ಅಂದರೆ ಭೂಮಿಯಲ್ಲಿ ಲೇ ಲೈನ್ಸ್ ಅಂತ ಕೆಲವೊಂದು ಸೇಕ್ರೆಡ್ ಜಾಗಗಳಿದೆ. ಲೇ ಲೈನ್ಸ್ ಅಂದರೆ ಅರ್ತ್ ಮ್ಯಾಗ್ ಎಲ್ಲಿ ಮ್ಯಾಗ್ನೆಟಿಕ್ ಲೈನ್ಸ್ ಕ್ರಾಸ್ ಆಗುತ್ತೋ ಅದನ್ನು ಲೇ ಲೈನ್ಸ್ ಅಂತ ಕರೀತಾರೆ. L E Y, ley lines. So ಅದನ್ನು ಆಲ್ರೆಡಿ ಪೂರ್ವಜರು ಮಾರ್ಕ್ ಮಾಡಿದ್ದಾರೆ. ಸೊ ಏನು ಹೇಳ್ತಾರೆ ಅಂದರೆ ಕಲ್ಕಿ ಅವತಾರ ಏನು ಬಿಳಿ ಕುದುರೆ ಮೇಲೆ ಬರ್ತಾನೆ ಅಂತ ಏನು ನಾವು ಹೇಳ್ತೀವಿ. ಸೊ ಅದು ಏನು ಹೇಳ್ತಾ ಇದ್ದಾರೆ ಅಂದರೆ ಅವರು ಫಿಸಿಕಲ್ ಆಗಿ ಬಿಳಿ ಕುದುರೆ ಮೇಲೆ ಬರೋದಲ್ಲ, ಆ ವೈಟ್ ಹಾರ್ಸ್ ಏನು ಮಾರ್ಕ್ ಮಾಡಿದ್ದಾರೆ ಅದಕ್ಕೆ ಕನೆಕ್ಟ್ ಆಗಿರೋದು ಅಂತ ಅದರ ಸೂಚನೆ ಅದು ಅಂತ ಹೇಳ್ತಾರೆ. ಸೊ ಇದು ಏನಾಗುತ್ತೆ ಈ ಕ್ರಾಪ್ ಡಿಸೈನ್ ಅಂದರೆ, ಈ ನೀವು ಥಂಬ್ನೇಲಲ್ಲಿ ಆಲ್ರೆಡಿ ಚಿತ್ರವನ್ನು ನೀವು ನೋಡಿರ್ಬೋದು. ಈ ದೊಡ್ಡ ಗದ್ದೆ ಏನಿರುತ್ತೆ, ಗೋಧಿಯನ್ನು ಬೆಳೆಯೋ ಗದ್ದೆಗಳಲ್ಲಿ ಅದು ಒಂದು ಸರ್ಟನ್ ಹೈಟ್ ಬರ್ ಬಂದಾಗ ಗೋಧಿ ಫಸಲು ಆ ಡಿಸೈನ್ ಫಾರ್ಮ್ ಆಗುತ್ತೆ. ಅಂದರೆ ಇನ್ಸ್ಟೆಂಟಾಗಿ ಕೆಲವೊಂದು ಡಿಸೈನ್ಸ್ ಫಾರ್ಮ್ ಆಗುತ್ತೆ. ಎಷ್ಟು ಬೇಗ ಆಗತ್ತೆ ಅಂದರೆ ಕ್ಯಾಮ್ರಾ ಫ್ಲ್ಯಾಶ್ ಕೂಡ ಅದನ್ನು ಹಿಡಿಯೋದಕ್ಕೆ ಸಾಧ್ಯ ಆಗಲ್ಲ, ಅಷ್ಟು ಬೇಗ ಇನ್ಸ್ಟೆಂಟಾಗಿ ಸ್ಪಾಂಟೇನಿಯಸ್ ಆಗುತ್ತೆ. ದೊಡ್ಡ ದೊಡ್ಡ ಜಾಗಗಳಲ್ಲಿ ಒಂದು ಸಾವಿರ ಗಜ ಬೈ ಸಾವಿರ ಗಜ ಅಷ್ಟು ದೊಡ್ಡ ಜಾಗದಲ್ಲಿ ಈ ಡಿಸೈನ್ಸ್ ಫಾರ್ಮ್ ಆಗುತ್ತೆ. ಅದಲ್ಲದೆ ಆ ಎಷ್ಟು ಪರ್ಫೆಕ್ಟ್ ಏನೂ ಇರಲ್ಲ, ಒಂದು ಕ್ಷಣ ಮುಂದಿನ ಕ್ಷಣನೇ ಅಲ್ಲಿ ಒಂದು ಡಿಸೈನ್ ಕಾಣುತ್ತೆ.
ಅದು ಎಷ್ಟು ಪರ್ಫೆಕ್ಟಾಗಿರುತ್ತೆ, ಅದು ಯಾವುದೇ ತರಹದ ನಾವು ಪೇಪರಲ್ಲಿ ಒಂದು ಸರ್ಕಲ್ ಹಾಕಿದ್ರೆ ಹೆಂಗೆ ಸರಿಯಾಗಿ ರೌಂಡ್ ಬರಲ್ವಲ್ಲ, ಆ ಥರ ಅಲ್ಲ, ಆದರೆ ಅದು ಪರ್ಫೆಕ್ಟಾಗಿರುತ್ತೆ ಆ ಡಿಸೈನ್. ಅದಲ್ಲದೆ ಯಾವುದೇ ತರಹದ ಆ ವೀಟ್ ಫಸಲು ಏನಿರುತ್ತೆ ಅದಕ್ಕೆ ಏನೂ ಡ್ಯಾಮೇಜ್ ಆಗಿರಲ್ಲ, ಅದು ಮುರಿದು ಹೋಗಿರಲ್ಲ, ಅದು ಜಸ್ಟ್ ಬೆಂಡ್ ಆಗಿರುತ್ತೆ ಅಷ್ಟೆ. ಅದೆಲ್ಲ ಕೆಳಗೆ ಬೆಂಡ್ ಆಗಿರುತ್ತೆ ಕೆಲವೊಂದು ಜಾಗಗಳಲ್ಲಿ. ಅದು ಒಂದು ಆಕಾರವನ್ನು ಫಾರ್ಮ್ ಆಗುತ್ತೆ, ಒಂದು ಡಿಸೈನ್ ಫಾರ್ಮ್ ಆಗುತ್ತೆ. ಯಾವುದೋ ಒಂದು ಸ್ಟ್ಯಾಂಪ್ ಹಾಕದಂಗೆ, ಲೈಕ್ ಇವಾಗ ನಾವು ಏನೋ ಒಂದು ತಗೊಂಡು ಹಿಂಗೆ ಸ್ಟ್ಯಾಂಪ್ ಟಪ್ಪ ಹಾಕ್ತೀವಿ, ಹಿಂಗೆ ಸ್ಟ್ಯಾಂಪ್ ಮಾಡಿದಾಗ ಒಂದು ಕ್ಷಣ ಇಲ್ಲ, ಆಮೇಲೆ ಸ್ಟ್ಯಾಂಪ್ ಮಾಡಿದಾಗ ಏನೋ ಒಂದು ಬರುತ್ತಲ್ಲ, ಅದೇ ಥರ ಯಾರೋ ಮೇ ಒಂದು ಸ್ಟ್ಯಾಂಪ್ ಹಾಕದಂಗೆ ಬರುತ್ತೆ. ಅದಾದಮೇಲೆ ಅದು ಯಾವುದೇ ಥರದ ಡ್ಯಾಮೇಜ್ ಮಾಡಿರಲ್ಲ ಕ್ರಾಪ್ಸ್ನ. ಅದಾದಮೇಲೆ ಅವರು ಹಾರ್ವೆಸ್ಟ್ ಟೈಮ್ ಬಂದಾಗ ಅದು ಪೈರ್ ಏನು ಬರುತ್ತೆ, ಕೊಯ್ಲು ಕೊಯ್ಲು ಮಾಡಿದಾಗ ಆ ಅದೇ ಇದರಲ್ಲಿ ಗೋಧಿ ಅವ್ರಿಗೆ ಫಸಲು ಬರುತ್ತೆ, ಹಾರ್ವೆಸ್ಟ್ ಮಾಡ್ತಾರೆ ಮತ್ತೆ ಗೋಧಿನ ಅವರು, ಅದೇನು ಹಾಳಾಗಿರಲ್ಲ. ಸೊ ಇದು ಒಂದು ಫಿಸಿಕಲ್ ಫೆನಾಮಿನಾ, ಇದು ಭೂಮಿಯಲ್ಲಿ ನ ನಡೀತಾ ಇದೆ. ಯಾರಿಗೂ ಕೂಡ, ಸೈಂಟಿಸ್ಟ್ಗಳಿಗೂ ಕೂಡ ಇದು ಏನು ಅಂತ ಎಕ್ಸ್ಪ್ಲೇನ್ ಮಾಡೋಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಇದು ಯಾಕೆ ಆಗ್ತಾ ಇದೆ? ಇದು ನೈನ್ಟೀನ್ ಸೆವೆಂಟಿ ಫೈವಿಂದ ಆಗ್ತಾ ಇದೆ, ಬರೀ ಇವಾಗಲ್ಲ, ನೈನ್ಟೀನ್ ಸೆವೆಂಟಿ ಫೈವಿಂದ ಆಗ್ತಾ ಇದೆ. ಇಂಡಿಯಾನಲ್ಲೂ ನಡೆದಿದೆ ಇದು. ಸೊ ಏನಿದು, ಇದನ್ನು ಹೇಗೆ ಅರ್ಥ ಮಾಡ್ಕೋಬೇಕು ಅಂತ ನಾವು ಮುಂದಿನ ಸಂಚಿಕೆಗಳಲ್ಲಿ ಇನ್ನೂ ಕಲಿಯೋಣ. ಅಲ್ಲಿಯವರೆಗೆ Prajadhvani ಟಿವಿಯ ವೀಕ್ಷಕರಿಗೆ ಧನ್ಯವಾದ.